ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹನ್ನೆರಡನೆಯ ಶತಮಾನ ಅಂತ ಕೇಳಿದ್ರೆ ಕರ್ನಾಟಕದ ಪಾಲಿಗೆ ಅದೊಂದು ಸುವರ್ಣಯುಗ. ಬಸವಣ್ಣನವರ ನೇತೃತ್ವದಲ್ಲಿ ಕಲ್ಯಾಣವು ಮಾನವ ಹಿತ ಸಾಧನೆಯ ಕಾರ್ಯಕ್ಷೇತ್ರವಾಗಿ ಬೆಳೆಯುತ್ತಾ ಹೋದ ಹಾಗೆ ಕಲ್ಯಾಣದ ಕೀರ್ತಿ ದೇಶದ ದಶ ದಿಕ್ಕುಗಳಿಗೂ ಎಲ್ಲೆಡೆ ಹಬ್ಬಿತ್ತು. ದೇಶದ ನಾನಾ ಕಡೆಯಿಂದ ಆಸಕ್ತ ಶರಣರ ಸಮೂಹ ಕಲ್ಯಾಣ ಪಟ್ಟಣಕ್ಕೆ ಬಂದು ಸೇರ್ತಾ ಇದ್ರು. ಕಾಶ್ಮೀರದಿಂದ ಬಂದಂತಹ ಮಹಾದೇವ ಭೂಪಾಲ, ಆಫ್ಘಾನಿಸ್ತಾನದಿಂದ ಬಂದಂತಹ ಮರುಳಶಂಕರ ದೇವ, ಸೌರಾಷ್ಟ್ರದಿಂದ ಬಂದಂತಹ ಆದಯ್ಯನವರು, ಹಾಗೇನೆ ಮಾಳವ ದೇಶದಿಂದ ಕಲ್ಯಾಣದತ್ತ ಮುಖ ಮಾಡಿ ಬಂದ ಮತ್ತೊಬ್ಬ ಶರಣರೇ ಆ ಘನ ಶರಣರೇ ಡೋಹಾರ ಕಕ್ಕಯ್ಯನವರು. ಇಂದಿನ ವಿಡಿಯೋದಲ್ಲಿ ಸ್ನೇಹಿತರೆ, ಇಂತಹ ಒಂದು ಮಹಾನ್ ಶರಣ ಡೋಹಾರ ಕಕ್ಕಯ್ಯನವರ ಜೀವನ ಚರಿತ್ರೆಯ ಬಗ್ಗೆ ನೋಡೋಣ. ಅನೇಕ ಕಾರಣಗಳಿಂದ ಶರಣ ಪರಂಪರೆಯಲ್ಲಿ ಮುಖ್ಯರಾಗಿದ್ದಾರೆ ಡೋಹಾರ ಕಕ್ಕಯ್ಯನವರು. ಭಾರತದ ಕೆಲವು ಭಾಗಗಳಲ್ಲಿ ವಿಶೇಷವಾಗಿ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ಬಿಹಾರ, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ ಕಾಣಿಸಿಕೊಳ್ಳತಕ್ಕಂತಹ ಒಂದು ಸಮುದಾಯ ಅಂದ್ರೆ ಅದೇ ಡೋಹಾರ್ ಅಥವಾ ದೋಹರ ಸಮುದಾಯವೇ. ಆ ಒಂದು ಸಮುದಾಯದ ಮೂಲದಿಂದ ಬಂದವರೇ ಡೋಹಾರ ಕಕ್ಕಯ್ಯನವರು. ಸಾಂಪ್ರದಾಯಿಕವಾಗಿ ಮಟ್ಟಿಕಾರರು ಒಂದು ಮಣ್ಣಿನ ವಸ್ತುಗಳನ್ನು ಮಾಡ್ತಕ್ಕಂತಹ ಈ ತಂಬೂರಿ, ಡೋಲು ಮುಂತಾದ ಸಂಗೀತ ವಾದ್ಯಗಳ ಕೆಲಸವನ್ನ ಅಥವಾ ಚಪ್ಪಲಿ ಹೊಲಿತಕ್ಕಂತಹ ಒಂದು ಕಾಯಕ, ಅಂದ್ರೆ ಚರ್ಮವನ್ನ ಹದ ಮಾಡ್ತಕ್ಕಂತಹದ್ದು ಮುಂತಾದ ಕೆಲಸ ಇವರ ವೃತ್ತಿಯಾಗಿತ್ತು. ಹುಟ್ಟಿನಿಂದ ಈ ಡೋಹಾರ ಮನೆತನಕ್ಕೆ ಸೇರಿದಂತಹ ಕಕ್ಕಯ್ಯನವರು ಮಧ್ಯಪ್ರದೇಶದ ಮಾಳವಾದಲ್ಲಿ ತಮ್ಮ ಕಾಯಕವನ್ನ ಸತ್ಯ ಶುದ್ಧ ಮನಸ್ಸಿನಿಂದ ನಡೆಸಿಕೊಂಡು ಬರ್ತಾ ಇದ್ರು. ಆಗಿನ ಒಂದು ಕಾಲದಲ್ಲಿ ಜಾತಿವಾರು ಪದ್ಧತಿ ವಿಂಗಡಣೆಯನ್ನ ಅಥವಾ ಮೇಲು ಜಾತಿ ಮತ್ತು ಕೀಳು ಜಾತಿ ಅನ್ನಿಸ್ಕೊಳ್ತಕ್ಕಂತಹ ಆ ಕೆಳಜಾತಿಯವರನ್ನ ಹೀನ ಸ್ಥಿತಿಯಲ್ಲಿ ಅವರು ನಡೆಸ್ಕೊಳ್ತಾ ಇದ್ರು. ಇದು ಎಲ್ಲವನ್ನ ಸ್ವತಃ ತಾವೇ ಕಣ್ಣಾರೆ ಹತ್ತಿರದಿಂದ ನೋಡಿ ಆ ಒಂದು ಅನುಭವಿಸಿದ ನೋವನ್ನ ಕಕ್ಕಯ್ಯನವರು ಸಮಾಜ ನಮ್ಮನ್ನ ಹೇಗೆ ಒಂದು ಕೆಟ್ಟ ಮನಸ್ಥಿತಿಯಿಂದ, ಒಂದು ಕೆಟ್ಟ ದೃಷ್ಟಿಯಿಂದ ನಮ್ಮನ್ನ ನೋಡ್ತಾ ಇದೆ, ಅದನ್ನ ಯಾವತ್ತು ನಾವು ಕೊನೆಗಾಣಿಸೋದು ಅನ್ನೋದನ್ನ ಅನ್ನುವಂತಹ ಒಂದು ಕನಸನ್ನ ಕಾಣ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರು ರಚಿಸಿದ ಮುಕ್ತಿಯ ಮುಕುಟವೆಂದೆನಿಸಿರತಕ್ಕಂತಹ ಅನುಭವ ಮಂಟಪದ ಕೀರ್ತಿಯ ಒಂದು ಜ್ಯೋತಿ ನಾಲ್ಕು ದಿಕ್ಕುಗಳನ್ನ ಬೆಳಗುತ್ತಾ ಇತ್ತು. ಇದು ಕಕ್ಕಯ್ಯನವರ ಕಣ್ಣುಗಳಿಗೂ ತಾಕಿ ಒಂದು ಮನವನ್ನ ಮುಟ್ಟಿತು. ತಾನು ಕೂಡ ಒಮ್ಮ ಒಮ್ಮೆ ಕಲ್ಯಾಣಕ್ಕೆ ಹೋಗಬಹುದಾ, ಆ ಪುಣ್ಯಾತ್ಮನ ದರ್ಶನವನ್ನ ನಾವು ಮಾಡಬಹುದಾ, ಸಮಾಜದಲ್ಲಿ ಮೇಲು ಕೀಳು ಎಲ್ಲವನ್ನ ಸರಿಯಾದ ದಾರಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗ್ತಕ್ಕಂತಹ ಆ ಬಸವಣ್ಣನವರ ಪಾದಗಳನ್ನು ನಾನೊಮ್ಮೆ ಮುಟ್ಟಬೇಕು ಅನ್ನುವ ಚಿಂತೆ ಹಲವಾರು ದಿನಗಳಿಂದ ಅವರನ್ನ ಕಾಡ್ತಾ ಇತ್ತು. ಕಡೆಗೆ ಅವರ ಒಂದು ಮನದಿಚ್ಛೆ ಅವರ ಕನಸಿನ ಶಿವನ ರೂಪದಲ್ಲಿ ಕಾಣಿಸ್ಕೊಳ್ಳುತ್ತಂತೆ. ಪರಶಿವನೇ ತನ್ನಲ್ಲಿಗೆ ಬಂದು ಗುರು ಬಸವ ಬಸವ ಮತ್ತು ಅಲ್ಲಮ ಪ್ರಭುಗಳ ಹತ್ತಿರಕ್ಕೆ ಹೋಗು, ದೀಕ್ಷೆ ಪಡೆದು ಶರಣನಾಗು ಅಂತ ಹೇಳಿ ಅವರ ಕನಸಿನಲ್ಲಿ ಬಂದು ಹೇಳಿತಂತೆ. ಅವರಿಗೆ ಒಂದು ಆ ರೀತಿ ಒಂದು ಭಾಸ ಆಗುತ್ತೆ. ಯಾವಾಗ ಕನಸಿನಲ್ಲಿ ಪ್ರಭುದೇವರು ಮತ್ತು ಬಸವಣ್ಣನವರು ಹತ್ರ ಹೋಗುವಂತಹ ಒಂದು ಪರಮೇಶ್ವರ ಹೇಳಿದ ಅನ್ನುವ ಒಂದು ಮನಸ್ಸು ಬಂದ ತಕ್ಷಣವೇ ಕಕ್ಕಯ್ಯನವರು ತಡ ಮಾಡಲಿಲ್ಲ. ಹುಟ್ಟ ಬಟ್ಟೆಯಲ್ಲಿಯೇ ತಮ್ಮ ಪ್ರಾಂತ್ಯ, ಊರು, ಕೇರಿ, ಬಂಧು ಬಳಗ ಎಲ್ಲವನ್ನ ಬಿಟ್ಟು ಕಲ್ಯಾಣದ ಒಂದು ನಗರಕ್ಕೆ ಹೊರಟು ಹೊರಟು ಬಂದ್ಬಿಟ್ರು. ಅಲ್ಲಿ ನೆಲೆಸಿದ ಧರ್ಮ ಸಾಮ್ರಾಜ್ಯವನ್ನು ಬಸವಣ್ಣನವರು ಸಮಾನ ಧರ್ಮವನ್ನು ಕಂಡು ಬೆರಗಾಗ್ತಾರೆ, ಎಲ್ಲವನ್ನ ಕಣ್ಣು ತುಂಬಿಕೊಳ್ತಾರೆ. ಅಣ್ಣ ಬಸವಣ್ಣನವರ ಅನುಮತಿಯನ್ನ ಪಡೆದು ದೀಕ್ಷೆಯನ್ನು ಪಡೆದುಕೊಳ್ತಾರೆ. ಹೀಗೆ ಕಲ್ಯಾಣದ ಕೀರ್ತಿಯನ್ನ ಕೇಳಿ ಕಲ್ಯಾಣದ ಕಡೆಗೆ ವಲಸೆ ಬಂದ ಕಕ್ಕಯ್ಯನವರು ತಮ್ಮ ಅನನ್ಯ ಶರಣ ಸಾಧನೆಯ ಮೂಲಕ ಶರಣ ಪದವಿಯನ್ನ ಪಡೆದು ಅನುಭವ ಮಂಟಪದ ಪ್ರಮುಖ ಸದಸ್ಯರಾಗಿ ಒಂದು ಜಾತಿರಹಿತ ಸಮಾಜ ನಿರ್ಮಾಣದ ಕಾರ್ಯದಲ್ಲಿ ಬಸವಣ್ಣ ಮತ್ತು ಸಂಗಡಿಗರೊಂದಿಗೆ ಅವರು ಕೊನೆಯವರೆಗೂ ಶ್ರಮಿಸ್ತಾರೆ. ಕಕ್ಕಯ್ಯನವರು ಬಸವಣ್ಣನವರಿಗಿಂತ ವಯಸ್ಸಿನಲ್ಲಿ ಹಿರಿಯರಾಗಿದ್ದರು. ಹನ್ನೊಂದು ಹನ್ನೆರಡನೆಯ ಶತಮಾನದಲ್ಲಿ ಅಷ್ಟೇ ಯಾಕೆ, ಈಗಲೂ ಕೂಡ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ತಂದೆಯ ವಯಸ್ಸಿನವರಿಗೆಲ್ಲ ಕಾಕ ಅಂತ ಕರೀತಾನೆ ಕರೀತಾರೆ, ಕಾಕ ಅಥವಾ ಚಿಕ್ಕಪ್ಪ ಅಂತ ಕರೀತಾರೆ. ಈ ಎಲ್ಲ ಕರೆತಂತಹ ಒಂದು ರೂಢ ಪದ್ಧತಿ ಈಗಲೂ ಕೂಡ ಅಲ್ಲಿ ಇರೋದ್ರಿಂದ ಬಸವಣ್ಣನವರು ಕೂಡ ತಮ್ಮ ಪೂರ್ವನಾಮದಿಂದ ಕರೆಯದೆ ಕಕ್ಕಯ್ಯನವರು ವಯಸ್ಸಿನಲ್ಲಿ ದೊಡ್ಡವರಾಗಿರೋದ್ರಿಂದ ಅವರನ್ನ ಕಕ್ಕಯ್ಯ ಅಂತಾನೆ ಸಂಬೋಧನೆ ಮಾಡ್ತಾರೆ, ಕಾಕ ಅಥವಾ ಕಕ್ಕಯ್ಯ ಅಂತಾನೆ ಸಂಬೋಧನೆ ಮಾಡ್ತಾರೆ. ಅಂದಿನಿಂದ ಕಕ್ಕಯ್ಯ ಅಂತ ನಾಮ ಪ್ರಸಿದ್ಧಿಯನ್ನ ಪಡೆದುಕೊಂಡು ಅದು ಅದೇ ಉಳಿದುಕೊಂಡು ಬಂದಿತು ಅಂತ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಬಸವಣ್ಣನವರೇ ಮೊದಲಾದ ಶರಣರ ಆಚಾರ ವಿಚಾರಗಳಿಂದ ಪ್ರಭಾವಿತರಾದ ಕಲ್ಯಾಣ ಸೇರಿದ ಕಕ್ಕಯ್ಯನವರು ಲಿಂಗ ದೀಕ್ಷೆಯನ್ನು ಹೊಂದಿ ತಮ್ಮ ಆಚಾರ ಸಂಪನ್ನತೆಯಿಂದ ವೀರ ಮಹೇಶ್ವರನೆಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಬಸವಣ್ಣನವರಿಂದ ವಿಶೇಷ ಗೌರವವನ್ನು ಪಡೆದುಕೊಂಡು ಒಂದು ಒಂದು ಕಡೆ ಇದೇ ಬಸವಣ್ಣನವರೇ ತಮ್ಮ ಹತ್ತಾರು ವಚನಗಳಲ್ಲಿ ಶರಣ ಕಕ್ಕಯ್ಯನವರನ್ನ ಮಹಾ ಔನ್ನತ್ಯವನ್ನ ಎತ್ತಿ ಹಿಡಿದಿದ್ದಾರೆ, ಅವರ ಬಗ್ಗೆ ಕೊಂಡಾಡಿದ್ದಾರೆ. ಅನೇಕ ವಚನಗಳನ್ನು ಕೂಡ ನಾವು ನೋಡಬಹುದು. ಅಪ್ಪನು ಡೋಹಾರ ಕಕ್ಕಯ್ಯನಾಗಿ ಮುತ್ತಯ್ಯ ಚೆನ್ನಯ್ಯನಾದರೆ ಆನು ಬದುಕಿದೆನು ಮತ್ತು ಶಪಚಯ್ಯನ ಸನ್ನಿಧಿಯಿಂದ ಭಕ್ತಿಯ ಸದ್ಗುಣವ ನಾನರಿವೆನಯ್ಯ, ಕಷ್ಟ ಜಾತಿಯಲ್ಲಿ ಜನ್ಮದಲ್ಲಿ ಜನಿಸಿದೆ ಎನಗಿದು ವಿಧಿಯೇ ಕೂಡಲ ಸಂಗಮ ದೇವ. ಹಾಗೆ ಮುಂದುವರೆದು ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಸೆಟ್ಟಿ ಎಂಬೆನೆ ಸಿರಿಯಾಳನ, ಮಡಿಯಾ ಮಡಿವಾಳನೆಂಬೆನೆ ಮಾಚಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಾದಾರನೆಂಬೆನೆ ಚೆನ್ನಯ್ಯನ, ಆನು ಆಹಾರುವೆನೆಂದೆಡೆ ಕೂಡಲ ಸಂಗಯ್ಯ ನಗುವನಯ್ಯ. ಹೀಗೆ ಬಸವಣ್ಣನವರು ಅನೇಕ ವಚನದಲ್ಲಿ ಕೆಳವರ್ಗದಲ್ಲಿ ಜನಿಸಿದವರು ಸುಜ್ಞಾನಿಗಳು, ಮಹಾನೀಯರು ಕೂಡ ಆಗಿರ್ತಾರೆ. ಅವರನ್ನ ನಿಕೃಷ್ಟವಾಗಿ ಕಾಣಬಾರದು. ತಮ್ಮ ಬ್ರಾಹ್ಮಣ ಸ್ಥಾನವನ್ನ ಕನಿಷ್ಠಕ್ಕೆ ತಂದು ನಿಲ್ಲಿಸಿ ಸಚ್ಚಾರಿತ್ರ್ಯದ ಒಂದು ಕೆಳಜಾತಿಗಳನ್ನ ಉನ್ನತ ಸ್ಥಾನಕ್ಕೇರಿಸಿದ ಅವರೆಲ್ಲರೂ ಮೈಚಳಿ ಬಿಟ್ಟು ಆ ಒಂದು ಸಾಮಾಜಿಕ ಶರಣ ಚಳುವಳಿಯಲ್ಲಿ ಪಾಲ್ಗೊಳ್ಳಲು ಮಾನಸಿಕ ಧೈರ್ಯವನ್ನು ಬಸವಣ್ಣನವರು ತುಂಬ್ತಾರೆ. ಡೋಹಾರ ಕಕ್ಕಯ್ಯ ಅನುಭವ ಮಂಟಪದಲ್ಲಿ ಪಾಲ್ಗೊಂಡು ಅನುಭವ ಸಂಪನ್ನರಾಗಿಸಿಕೊಂಡು ಹಲವಾರು ವಚನಗಳನ್ನು ಕೂಡ ರಚನೆ ಮಾಡ್ತಾರೆ. ಅವರಿಗೆ ಅವರ ಆರು ವಚನಗಳು ಮಾತ್ರ ನಮಗೆ ದೊರೆತಿದ್ದು, ಅಭಿನವ ಮಲ್ಲಿಕಾರ್ಜುನ ಇವರ ವಚನದ ಅಂಕಿತ ನಾಮವಾಗಿ ನಾವು ನೋಡಬಹುದಾಗಿದೆ. ಘನಶರಣರಾದ ಕಕ್ಕಯ್ಯನವರ ವಚನಗಳಲ್ಲಿ ಇಷ್ಟಲಿಂಗ, ಒಂದು ನಿಷ್ಠತೆ, ಆಚಾರ ಸಂಪನ್ನತೆ, ಶಿವನಿಂದೆ ಕೇಳದ ಒಂದು ನಿಷ್ಠ ಲಿಂಗ ಲಿಂಗವನ್ನ ಕಲ್ಲೆಂದವನನ್ನ ಶಿಕ್ಷಿಸಲು ಹಿಂಜರಿಯದ ವೀರ ಮಹೇಶ್ವರ ಕಠೋರತೆ, ಕೀಳು ಕುಲದಲ್ಲಿ ಹುಟ್ಟಿದ ನನ್ನನ್ನ ದೀಕ್ಷೆಯ ಮೂಲಕ ಲಿಂಗ ದೀಕ್ಷೆಯನ್ನು ಕೊಡುವುದರ ಮೂಲಕ ಪಾವನ ಮಾಡಿದ ಕೃತಜ್ಞತೆ ಎಲ್ಲವೂ ಕೂಡ ಅವರ ವಚನಗಳಲ್ಲಿ ಅಡಕವಾಗಿದೆ. ಆ ಕಾರಣಕ್ಕೆ ಕಲ್ಯಾಣದಲ್ಲಿ ಕೂಡಿದ ಶಿವಶರಣರಲ್ಲಿ ತೇಜೋಪುಂಜ ತಾರಕೆಯಂತೆ ಮಹಾನುಭಾವ ಕಕ್ಕಯ್ಯನವರು ಬೆಳಗ್ತಾರೆ. ಹಿಮಾಲಯದಂತೆ ಉನ್ನತರಾಗಿ ದೇವ ಮಾನವರಾಗಿ ದೇವರನ್ನ ಒಂದು ಒಲಿಸ್ಕೊಳ್ತಾರೆ. ಡೋಹಾರ ಕಕ್ಕಯ್ಯನವರು ಬಸವಣ್ಣನವರೊಬ್ಬರಿಗೆ ಅಲ್ಲ, ಆ ಕಲ್ಯಾಣದಲ್ಲಿ ಆ ಅನುಭವ ಮಂಟಪದಲ್ಲಿದ್ದಂತಹ ಎಲ್ಲ ಶರಣರಿಗೆ ಮಾರ್ಗದರ್ಶಕರಾಗಿ ಹಿರಿಯರಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಎನ್ನ ಕಷ್ಟ ಕುಲದ ಸೂತಕ ನಿಮ್ಮ ಹಸ್ತ ಮುಟ್ಟಿದಲ್ಲಿ ಹೋಯಿತು, ಶುಕ್ಲ ಶೋಣಿತದಿಂದ ಆಗುವ ಸೂತಕ ನಿಮ್ಮ ಮುಟ್ಟಲೊಡನೆ ಬಯಲಾಯಿತು, ತಟ್ಟಿದ ಮುಟ್ಟಿದ ಸುಖಗಳೆಲ್ಲವನ್ನ ಲಿಂಗಮುಖಕ್ಕೆ ಅರ್ಪಿಸಿದನಾಗಿ ಎನ್ನ ಪಂಚೇಂದ್ರಿಯಗಳು ಬಯಲಾದವು, ಎನ್ನ ಅಂತರಂಗದಲ್ಲಿ ಜ್ಞಾನ ಜ್ಯೋತಿ ಎಡೆಗೊಂಡುದಾಗಿ ಒಳಗೂ ಬಯಲಾಯಿತು, ಸಂಸಾರ ಸಂಘದ ಅವಸ್ಥೆಯ ಮೀರಿದ ಕ್ರಿಯೆಯಲ್ಲಿ ತರಹರವಾಯಿತು, ಬಹಿರಂಗ ಬಯಲಾಯಿತು, ಅಭಿನವ ಚನ್ನಮಲ್ಲಿಕಾರ್ಜುನ ನೀ ಮುಟ್ಟಿದ ಕಾರಣ ನಾನು ಬಯಲಾದೆ. ಎಂತಹ ಒಂದು ಅದ್ಭುತವಾದ ವಚನ ನೋಡಿ ಇದು. ಬಯಲು ಪರಿಕಲ್ಪನೆಗೆ ವಿಶೇಷವಾದ ಒಂದು ಆಯಾಮ ನೀಡುವ ಮೂಲಕ ಈ ವಚನ ಅನೇಕ ಕಾರಣಗಳಿಂದ ಮುಖ್ಯವಾಗುತ್ತೆ. ಕನ್ನಡಿಗರಲ್ಲದ ಯಾವುದೋ ಒಂದು ಬೇರೆಯ ಭಾಷೆಯನ್ನು ಆಡ್ತಕ್ಕಂತಹ ರಾಜ್ಯದಿಂದ ಬಂದಿರುವಂತಹ ಒಬ್ಬ ಶರಣರು ಕನ್ನಡ ಭಾಷೆಯಲ್ಲಿ ಎಲ್ಲ ಮಧುರ ತತ್ವಗಳನ್ನು, ಆ ಭಾಷೆಯ ಸೊಗಡನ್ನು ಪೂರ್ವ ನಾವೀಪೂರ್ವಕವಾಗಿ ಬಳಸಿಕೊಂಡು ಸರಳವಾಗಿ ತಮ್ಮ ಮನದ ಎಲ್ಲ ಭಾವನೆಗಳನ್ನು ಹೇಳಿರುವ ರೀತಿ ಆಪ್ಯಾಯಮಾನವಾಗಿದೆ. ಎನ್ನ ಕಷ್ಟ ಕುಲದಲ್ಲಿ ಹುಟ್ಟಿಸಿದೆಯಯ್ಯ ಎಲೆಲಿಂಗ ತಂದೆ, ಕೆಟ್ಟೆನಯ್ಯ ನಿಮ್ಮ ಮುಟ್ಟಿಯೂ ಮುಟ್ಟದಿಹನೆಂದು ಎನ್ನ ಕೈ ಮುಟ್ಟದಿರ್ದೆಡೆ ಮನಮುಟ್ಟಲಾಗದೆ. ಅಭಿನವ ಮಲ್ಲಿಕಾರ್ಜುನ. ಈ ವಚನವು ಕಷ್ಟ ಕುಲದಲ್ಲಿ ಎಂದರೆ ಕನಿಷ್ಠ ಕುಲದಲ್ಲಿ, ಹೀನ ಕುಲದಲ್ಲಿ ಹುಟ್ಟಿ ಶರಣರಾದ ಕಕ್ಕಯ್ಯನವರು ಹುಟ್ಟಿದ ಒಂದು ದಾರಾಭ್ಯ ಅನುಭವಿಸಿದ ನೋವಿನ ಒಂದು ಕಥೆಯನ್ನ, ಅವರ ಒಂದು ನೋವಿನ ತೀವ್ರತೆಯನ್ನ ತೆರೆದಿಟ್ಟಿದೆ. ಕನಿಷ್ಠ ಕುಲದಲ್ಲಿ ಹುಟ್ಟಿಸಿದ ಕಾರಣ ಕೆಟ್ಟ ಅನುಭವವನ್ನು ಪಡೆದು ಬಾಲ್ಯ ಯೌವನ ಪೂರ್ತಿಯ ಇಡೀ ಬದುಕನ್ನ, ಜೀವನವನ್ನ ಕೆಟ್ಟದಾಗಿ ಅನುಭವಿಸಿದ ಶರಣ ಕಕ್ಕಯ್ಯನವರು ತಮ್ಮ ಕೈಗಳನ್ನೇ ಮುಟ್ಟದವರು ಮನವನ್ನ ಮುಟ್ಟಲು ಆದೀತೆ ಅನ್ನುವ ಒಂದು ಮಾರ್ಮಿಕ ಪ್ರಶ್ನೆ ಈ ವಚನದಲ್ಲಿ ಎದ್ದು ಕಾಣುತ್ತೆ. ಒಟ್ಟಾರೆ ಈ ವಚನದ ಒಂದು ಡೋಹಾರ ಕಕ್ಕಯ್ಯನವರು ತಮ್ಮ ಬದುಕಿನಲ್ಲಿ ಆದಂತಹ ನೋವನ್ನ, ಅಪಮಾನವನ್ನ ಬಹಳ ಮಾರ್ಮಿಕವಾಗಿ ತಿಳಿಸಿಕೊಡ್ತಾರೆ. ಎನಗೆ ಗುರುಸ್ಥಳವ ತೋರಿದಾತ ಸಂಗನ ಬಸವಣ್ಣ, ಎನಗೆ ಲಿಂಗಸ್ಥಳವ ತೋರಿದಾತ ಚನ್ನಬಸವಣ್ಣ, ಎನಗೆ ಲಿಂಗ ಸ್ಥಳವ ತೋರಿದಾತ ಸಿದ್ದರಾಮಯ್ಯ, ಎನಗೆ ಪ್ರಸಾದಿ ಸ್ಥಳವ ತೋರಿದಾತ ಬಿಬ್ಬು ಬಾಚಯ್ಯ, ಎನಗೆ ಪ್ರಾಣಲಿಂಗ ಸ್ಥಳವ ತೋರಿದಾತ ಚಂದಯ್ಯ, ಎನಗೆ ಶರಣ ಸ್ಥಳವ ತೋರಿದಾತ ಸೊಡ್ಡಾಳ ಬಾಚಾರಸ, ಎನಗೆ ಐಕ್ಯ ಸ್ಥಳವ ತೋರಿದಾತ ಅಜಗಣ್ಣ, ಎನಗೆ ನಿಜ ಸ್ಥಳವ ತೋರಿದಾತ ಪ್ರಭುದೇವರು. ಇಂತಿ ಸ್ಥಳಗಳನ್ನು ಕಂಡು ಏಳ್ನೂರ ಎಪ್ಪತ್ತು ಅಮರಗಣಗಳಂ ಶ್ರೀಪಾದಕ್ಕೆ ಶರಣು ಶರಣೆಂದು ಬದುಕಿದನು ಕಾಣ ಅಭಿನವ ಮಲ್ಲಿಕಾರ್ಜುನ.
ಎಂತಹ ಒಂದು ಕೃತಜ್ಞತಾ ಭಾವ ಡೋಹಾರ ಕಕ್ಕಯ್ಯನವರ ಈ ವಚನದಲ್ಲಿ ನಾವು ನೋಡ್ಬೋದಾಗಿದೆ. ಕಕ್ಕಯ್ಯನವರ ಕೈಗಳನ್ನು ಮುಟ್ಟುವುದರ ಜೊತೆಗೆ ಮನಸ್ಸನ್ನ, ಹೃದಯವನ್ನ ಮುಟ್ಟಿ ಆ ಶರಣರ ಬದುಕಿಗೆ ಹೊಸ ಆಯಾಮವನ್ನ ತಂದುಕೊಟ್ಟಂತಹ ಕಲ್ಯಾಣದ ಶರಣರ ಪರಂಪರೆಗೆ ಅಪೂರ್ವ ಕೃತಜ್ಞತೆಯನ್ನು ಸಲ್ಲಿಸುವ ಈ ವಚನ ಶರಣರು ಹೇಳುವ ಷಟ್ಸ್ಥಲಗಳನ್ನ, ಆ ಷಟ್ಸ್ಥಲಗಳಲ್ಲಿ ಸಾಧನೆ ಮಾಡಿದ ವಿಶೇಷ ಶರಣರ ಮಹತ್ವವನ್ನು ಒಟ್ಟೊಟ್ಟಿಗೆ ಮನಮುಟ್ಟಿಸುವಂತೆ ಹೇಳ್ತಾರೆ. ನೆನೆಯಲರಿಯೇ ನಿರ್ಧರಿಸಲರಿಯೇ ಮನವಿಲ್ಲವಾಗಿ ಭಾವಿಸಲರಿಯೇ ಬೆರೆಸಲರಿಯೇ ಭಾವ ನಿರ್ಭಾವವಾಯಿತಾಗಿ ಧ್ಯಾನ ಮೌನವನರಿಯೇ ಧ್ಯಾನಾತೀತ ತಾನೇಯಾಯಿತಾಗಿ ಜ್ಞಾನ ಜ್ಞಾನಾತಜ್ಞ ನ್ಯಾಯಗಳೆಲ್ಲವ ಮೀರಿ ಅಭಿನವ ಮಲ್ಲಿಕಾರ್ಜುನನಲ್ಲಿ ಪರಮ ಸುಖಿಯಾಗಿರುವೆನಿದ್ದೆ. ಈ ಅದ್ಭುತವಾದ ವಚನದ ಸಾಲುಗಳು ತನು ಮನ ಭಾವದ ನೆಲೆಯಲ್ಲಿನ ಒಂದು ಆತ್ಮಸಂಧಾನದ ಅಭಿವ್ಯಕ್ತಿಯನ್ನ ಹರಳುಗಟ್ಟಿಸುವಂತಿದೆ. ಮೊದಲನೆಯ ಒಂದು ವಾಕ್ಯ ತನುವಿನ ಅನುಭವವನ್ನು ಹೇಳುತ್ತೆ. ಪರಾತ್ಪರ ವಸ್ತುವನ್ನ ನೆನೆಯಲು ಮತ್ತು ನಿರ್ಧರಿಸಲು ತನು ಶುದ್ಧವಾಗಿ ಸಜ್ಜಾಗಿದೆ ಎಂದರೂ ಅದಕ್ಕೆ ಒಂದು ಮನಸ್ಸಿನ ಅಗತ್ಯವಿದೆ. ಆದರೆ ಆ ಮನ ಇಲ್ಲವಾಗಿ ಎನ್ನುವಂತಹ ಆ ಮಾತು ಇಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ನಂತರ ತನು ಮನಗಳು ಒಂದಾಗಿ ಸೇರಿ ಸಾಧನೆ ಮಾಡಿದ ಕಾರಣದಿಂದ ತಮ್ಮ ತಮ್ಮ ಇತಿಮಿತಿಗಳನ್ನು ನೀಗಿಕೊಂಡು ಬೆಳೆದು ಅರಿವಿನ ಒಂದು ಉದ್ದೋನ್ಮುಖ ಪ್ರಯಾಣ ಸುಖಾಗಮವಾಗುವ ಪರಿಯನೆಯನ್ನ ವರ್ಣನೆ ಮಾಡಿ ಹೇಳ್ತಾರೆ. ಇನ್ನು ಎರಡನೇ ವಾಕ್ಯದಲ್ಲಿ ತನು ಮನದ ಸೀಮೆಯನ್ನು ದಾಟಿಕೊಂಡು ಭಾವಸ್ಥಿತಿಯ ಬಯಲಿಗೆ ಬಂದು ತಲುಪಿದ ಅನುಭವದ ಒಂದು ಅಭಿವ್ಯಕ್ತಿಯನ್ನ ನೋಡಬಹುದು. ತನು ಮನಗಳಂತೆಯೇ ಭಾವಕೋಶವೂ ಕೂಡ ಭಕ್ತನ ಒಂದು ಸಾಧನೆಯನ್ನ ಪಕ್ವಗೊಂಡು ಭಾವಿಸುವ ಬೆರೆಸುವ ಗುಣಧರ್ಮವನ್ನ ನೀಗಿಕೊಂಡ ಕಾರಣದಿಂದಾಗಿ ನಿರ್ಭಾವವಾಗಿತ್ತು ಎಂಬ ನುಡಿಯಲ್ಲಿ ತನುತ್ರಯಗಳನ್ನ ಮೀರಿ ಬೆಳೆದ ಸಾಧಕನ ಒಂದು ಸ್ಥಿತಿ ಅಡಗ ಅಡಕವಾಗಿರುವುದನ್ನು ನಾವು ಗಮನಿಸಬಹುದು. ಮೂರನೆಯ ವಾಕ್ಯವು ಕೂಡ ತನು ಮನ ಭಾವಗಳನ್ನ ಕಳಚಿಕೊಂಡು ಶೂನ್ಯ ಸ್ಥಿತಿಗೇರಿ ಅಲ್ಲಿ ನಿಂತ ಒಂದು ಸಮಚಿತ್ತದ ಸ್ಥಿತಿಯನ್ನ ಸಾದರಪಡಿಸುತ್ತೆ. ಧ್ಯಾನ ಮತ್ತು ಮೌನದ ನಿರಾಲಂಬ ಸ್ಥಿತಿಯಲ್ಲಿ ಧ್ಯಾನಾತೀತವಾದ ನಿಷ್ಕಲ ಸ್ಥಿತಿಯ ಕಾರಣದಿಂದಾಗಿ ಸುಚಿತ್ತವು ಪರಮ ವಸ್ತುವಿನಲ್ಲಿ ಬೆರೆತು ನೆಲೆ ನಿಂತುಕೊಂಡಿರುವ ಅಂತಿಮ ಒಂದು ಗಂತವ್ಯದ್ಯದ ಐಕ್ಯ ಸ್ಥಿತಿಯ ಭಾವುಕ ವಿವರಣೆಯನ್ನ ತುಂಬಿಕೊಟ್ಟಿದ್ದಾರೆ. ಇನ್ನು ಕೊನೆಯ ಸಾಲಿನಲ್ಲಿ ನೋಡಿ, ಜ್ಞಾತೃ ಜ್ಞಾನ ಜ್ಞೇಯಂಗಳೆಲ್ಲವ ಮೀರಿ ಅಭಿನವ ಮಲ್ಲಿಕಾರ್ಜುನನಲ್ಲಿ ಪರಮಸುಖಿಯಾಗಿದ್ದೆ. ಇಷ್ಟೆಲ್ಲವನ್ನ ಸಾಧಿಸಿದ ಸಾಧಕ ಅರಿವು, ಆಚರಣೆ ಮತ್ತು ಅನುಭವದ ಗುರುಲಿಂಗ ಜಂಗಮ ತತ್ವಗಳು ತನುತ್ರಯಗಳ ಜಯಿಸಿ ಐಕ್ಯ ಸ್ಥಿತಿಯನ್ನು ಸಾಧಿಸಿದ ಆ ಸ್ಥಿತಿಯಲ್ಲಿ ತಿಳಿಯುವ ಒಂದು ತಿಳಿವು ಮತ್ತು ತಿಳಿಯಲ್ಪಡುವ ಪರಮ ಗಂತ್ಯವೆದ್ಯದ ಸೀಮೆ ರೇಖೆಗಳನ್ನು ಮೀರಿದ ಕಾರಣದಿಂದಾಗಿ ಅಭಿನವ ಮಲ್ಲಿಕಾರ್ಜುನನಲ್ಲಿ ಪರಮ ಸುಖಿಯಾಗಿದ್ದೆ ಎನ್ನುವ ವಚನಕಾರ ಶರಣ ಡೋಹಾರ ಕಕ್ಕಯ್ಯನವರ ಸಾಧನೆ ಮಾಡಿರ್ತಕ್ಕಂತಹ ಶರಣ ಮಾರ್ಗದ ದಿವ್ಯ ಸಾಧನೆಯ ಪರಿಪಕ್ವದ ಆಧ್ಯಾತ್ಮಿಕ ಒಂದು ಔತನ್ಯವನ್ನು ಈ ವಚನ ಸಾರಿ ಹೇಳುತ್ತೆ. ಇಂತಹ ಅದ್ಭುತವಾದ ವಚನಗಳನ್ನ ಡೋಹಾರ ಕಕ್ಕಯ್ಯನವರು ಕಲ್ಯಾಣಕ್ಕೆ ಬರದೇ ಹೋಗಿದ್ದಿದ್ರೆ ಕನ್ನಡಿಗರಾದ ನಾವೆಲ್ಲರೂ ಕೂಡ ಇದನ್ನು ನಾವು ನೋಡ್ಲಿಕ್ಕೆ, ಕೇಳಿಸ್ಕೊಳ್ಳಿಕ್ಕೆ ಅಥವಾ ಕಾಣ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ವೇನೋ ಅಂತ ಅನ್ಸಿಬಿಡುತ್ತೆ. ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಚನ್ನಬಸವಣ್ಣನವರ ಜೊತೆ ಉಳಿವೆಯತ್ತ ಸಾಗುತ್ತಾ ಮಾರ್ಗ ಮಧ್ಯದಲ್ಲಿಯೇ ಬೆಳಗಾವಿ ಜಿಲ್ಲೆಯ ಕಕ್ಕೇರಿಯಲ್ಲಿ ಐಕ್ಯರಾದವರು ಅಂತ ಹೇಳ್ತಕ್ಕಂತಹ ಒಂದು ವಿವರವನ್ನು ನಾವು ನೋಡ್ಬೋದು. ಈ ಮಹಾಶರಣರ ಹೆಸರಿನಲ್ಲಿ ಅಲ್ಲಿ ಕೆರೆ, ಬಾವಿ ಮತ್ತು ಸಮಾಧಿಗಳನ್ನು ಈಗಲೂ ಕೂಡ ನೋಡ್ಬೋದು. ಹೀಗೆ ಶರಣ ಡೋಹಾರ ಕಕ್ಕಯ್ಯನವರು ಕನಿಷ್ಠ ಕುಲದಲ್ಲಿ ಹುಟ್ಟಿ ವ್ಯಕ್ತಿ ದೂರ ದೇಶದಿಂದ ಕಲ್ಯಾಣಕ್ಕೆ ಬಂದು ಇಲ್ಲಿ ಕನ್ನಡವನ್ನು ಕಲಿತು ತನ್ನ ಸಾಧನೆಯೇ ಕಾರಣವಾಗಿ ಆಧ್ಯಾತ್ಮಿಕ ಔನ್ನತ್ಯವನ್ನು ಸಾಧಿಸಿ ಶರಣರ ಪಾಲಿನ ಮಾರ್ಗದರ್ಶಕರಾಗಿರ್ತಕ್ಕಂತಹ ಹಿರಿಯರಾದ ಘನಶರಣರಾದ ಕಕ್ಕಯ್ಯನವರು ಸದಾ ಸ್ಮರಣೀಯರಾಗುತ್ತಾರೆ. ಹಾಗೆ ಕಲ್ಯಾಣ ಮಂಟಪದಲ್ಲಿ ಅವರು ಏಳ್ನೂರ ಎಪ್ಪತ್ತು ಗಣಂಗಳ ಜೊತೆಗೆ ತಾವೂ ಕೂಡ ಒಬ್ಬರಾಗಿ ಕಲ್ಯಾಣದ ಕ್ರಾಂತಿಯ ಜ್ಯೋತಿಗೆ ಕಾರಣವಾಗ್ತಾರೆ. ಈ ಜ್ಯೋತಿಯ ಬೆಳಗುವಿಕೆಗೆ ಕಾರಣರಾಗ್ತಾರೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳೊಂದಿಗೆ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನು ಹೆಚ್ಚಿನ ಮಾಹಿತಿಯೊಂದಿಗೆ, ವಚನಗಳೊಂದಿಗೆ, ಭಾವಾರ್ಥಗಳೊಂದಿಗೆ ಬರುವೆ. ಎಲ್ಲರಿಗೂ ಧನ್ಯವಾದಗಳು.